ಉಶಪ್ಪ, ಎಷ್ಟೊಂದು ಬಿಸಿಲು! ಇನ್ನೂ ಬೇಸಿಗೆ ಸ್ಟಾರ್ಟ್ ಆಗಿ ಇನ್ನೂ ಒಂದೆರಡು ದಿವಸನೂ ಆಗಲಿಲ್ಲ, ಆಗಲೇ ಇಷ್ಟೊಂದು ಬಿಸಿಲೈತಲ್ಲ. ರಾಮ ರಾಮ, ಹೆಂಗಪ್ಪ ಈ ಬಿಸಿಲಲ್ಲಿ ನಾನು ವಾಕ್ ಮಾಡೋದು?
ಹಲೋ ಆಂಟಿ, ಹೇಗಿದ್ದೀರಾ? ಏನು ಇಲ್ಲಿ ಕುತ್ಕೊಂಡಿದ್ದೀರಾ? ಏನು ಆರಾಮಿಲ್ವಾ?
ಓ ನಟರಾಜ, ಬಾ ಕುತ್ಕೋ ಕುತ್ಕೋ ಬಾ ಇಲ್ಲಿ. ನಾನು ನಿನ್ನನ್ನೇ ಕಾಯ್ತಾ ಇದ್ದೆ ಮಾತಾಡೋಣ ಅಂತ, ಸಿಕ್ಕಿದ್ದು ಒಳ್ಳೇದೇ ಆಯಿತು, ಬಾ ಕುತ್ಕೋ ಇಲ್ಲಿ. ಏನಿಲ್ಲ ಕಣಪ್ಪ, ಹಿಂಗೆ ವಾಕಿಂಗ್ ಹೋಗಿದ್ದೆ, ಬರ್ತಾ ಸ್ವಲ್ಪ ಸೆಕೆ ಜಾಸ್ತಿ ಆಯಿತು, ಸುಸ್ತು ಅನ್ನಿಸ್ತು. ಅದಕ್ಕೆ ಒಂದು ಐದು ನಿಮಿಷ ರೆಸ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೇಳಿ ಕೂತ್ಕೊಂಡೆ.
ಅಂದಂಗೆ ನಿಮ್ಮ ಮಗ ಹೆಂಗವನೆ? ಸೈಟ್ ಒಳ್ಳೆ ಕಡೆ ತೊಗೊಂಬಿಟ್ಟವನೆ, ಅವನಿಗೆ ಬಡ್ತಿನೂ ಆಯ್ತಲ್ಲ. ಏನು ಒಂದು ಬಂಪರ್ ಮೇಲೆ ಬಂಪರ್, ಸೊಸೆ ಬಂದಿದ್ದು ಕಾಲ್ಗುಣನೇ ಕಾಲ್ಗುಣ, ಅವ್ನಿಗೆ ಲಕ್ಕಿ.
ಇವನಿಗೆ ನಮ್ಮ ಮನೆ ಒಳಗಡೆ ವಿಷಯ ಎಲ್ಲ ಹೇಳೋದು ಬೇಡ, ಎಲ್ಲ ಗೊತ್ತಿರೋ ಥರನೇ ಹ್ಞೂ ಹ್ಞೂ ಅನ್ನೋಣ ಅಷ್ಟೆ. ಹ್ಞೂನಪ್ಪ, ಮದುವೆ ಆಗಿದ್ದೇ ಆಗಿದ್ದು, ಅವನ ಲಕ್ಕೇ ಬದಲಾಯಿಸೋಗೈತೆ. ಹ್ಞೂ, ನಾವು ಒಂದು ತಿಂಗಳ ಮಟ್ಟಿಗೆ ಊರಿಗೆ ಹೋಗಿದ್ದು, ಅಷ್ಟರಲ್ಲಿ ನೋಡಪ್ಪ ಇಷ್ಟೆಲ್ಲ ಡೆವಲಪ್ ಆಗೋಗಿದೆ. ಸರಿ, ಹೆಂಗೋ ಚೆನ್ನಾಗಿದ್ರೆ ಸಾಕು ಬಿಡಪ್ಪ, ನಮ್ಗಿನ್ನೇನು ಬೇಕು, ವಯಸ್ಸಾಯಿತು, ಇನ್ನೇನು ನಮಗೆ ಅವರೇ ಅವ್ರು ಹೆಂಗೆ ಬೇಕೋ ಹಂಗಿರಲಿ. ಏನಂತೀಯ? ನಿನಗೆ ನಿನಗೆ ಇಂಕ್ರಿಮೆಂಟ್ ಆಯಿತಾ ಅಥವಾ ಪ್ರಮೋಷನ್ ಆಯಿತಾ?
ಅಯ್ಯೋ ಆಂಟಿ, ನನಗೂ ಇಂಕ್ರಿಮೆಂಟ್ ಆಗಿದೆ ಅಷ್ಟೇ, ಇನ್ನೂ ಪ್ರಮೋಷನ್ ಆಗಿಲ್ಲ. ನಿಮ್ಮ ಮನೆಗೆ ಬಂದಿದ್ದೆ ನಾನು ಹೋದ ವಾರದಲ್ಲಿ, ಎಲ್ಲರಿಗೂ ಪಾರ್ಟಿ ಕೊಟ್ಟ ಅಪ್ಪ ಅವನು, ಸಖತ್ತಾಗಿ ಮಾಡ್ದ. ನಾನು ಹಂಗೂ ಕೇಳಿದೆ, ಎಲ್ಲಿ ಆಂಟಿ ಅಂಕಲ್ ಕಾಣ್ತಾ ಇಲ್ವಲ್ಲ ಅಂತ. ಅದಕ್ಕೆ ಅವನಂದ ಊರಿಗೆ ಹೋಗಿದ್ದಾರೆ, ಸ್ವಲ್ಪ ಚೇಂಜ್ ಇರಲಿ ಅಂತ ಅಂದ. ನೀವು ಅವಾಗಾದರೂ ಬರಬೇಕಾಗಿತ್ತಲ್ವ ಆಂಟಿ, ಎಷ್ಟು ದೊಡ್ಡ ಪಾರ್ಟಿ ಕೊಟ್ಟ ಗೊತ್ತಾ?
ಅಯ್ಯೋ ಇಲ್ಲ ಕಣಪ್ಪ, ನಮಗೆ ಈ ಬೆಂಗಳೂರು ಜೀವನ ಸಾಕಾಗೋಗಿತ್ತು, ಸ್ವಲ್ಪ ರಿಲ್ಯಾಕ್ಸ್ ಬೇಕಾಗಿತ್ತು. ಇನ್ನೇನು ಮಕ್ಕಳು ಇಬ್ಬರದು ಜವಾಬ್ದಾರಿ ಮುಗೀತಲ್ಲ, ಅದಕ್ಕೆ ನಾವಿಬ್ಬರು ಒಂದೆರಡು ದಿವಸ ಹೋಗಿ ಅಲ್ಲಿ ಇದ್ಬಿಟ್ಟು ಬರೋಣ ಅಂತ ಹೋದ್ವು. ಹಂಗೆ ಒಂದು ತಿಂಗಳಾಗೋಯ್ತು ಕಣಪ್ಪ. ಇವಾಗ ಬಂದ್ವಿ, ಮೊನ್ನೆ ಬಂದ್ವಿ. ಇನ್ನೇನು ಯಥಾಸ್ಥಿತಿ ನಡ್ಕೊಂಡು ಹೋಗುತ್ತೆ ಬಿಡಪ್ಪ, ಹೆಂಗೋ ಚೆನ್ನಾಗಿದ್ರೆ ಸಾಕು.
ಸರಿ ಆಂಟಿ, ಬರ್ತೀನಿ. ಕೇಳಿದೆ ಅಂತ ಹೇಳ್ರಿ ನಿಮ್ಮ ಮಗನಿಗೆ, ಆಯಿತಾ?
ಇಡೀ ಊರವ್ರಿಗೆಲ್ಲ ಗೊತ್ತೈತೆ. ಹಾಂ, ಅದ್ರಲ್ಲಿ ಬೇರೆ ಪಾರ್ಟಿ ಕೊಟ್ಟವನೆ, ನಮ್ಗೊಂದು ಫೋನ್ ಮಾಡಿ ತಿಳಿಸ್ಲಿಲ್ವಲ್ಲ, ಏನು ಮಾಡೋದು? ಹಾಂ, ಒಂದು ಗೊತ್ತಾಗ್ತಾ ಇಲ್ಲ. ತುಂಬ ಅಂದರೆ ತುಂಬಾ ಬೇಜಾರಾಗ್ತಾ ಐತೆ. ನಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ನಮಗೆ ಮೋಸ ಮಾಡ್ತಾರಲ್ಲ. ಸರಿ ಇರು, ಹೆಂಗೋ ದೊಡ್ಡವನಿಗೆ ಫೋನ್ ಮಾಡ್ತೀನಿ. ಅವ್ನು ಫಾರಿನಲ್ಲಿ ಅವನೇ, ಅವ್ನಿಗೆ ಫೋನ್ ಮಾಡಿದ್ರೆ ಅವನೇನೋ ಒಂದು ಹೇಳ್ತಾನೆ ಸಮಾಧಾನ. ಅದೇ ನನಗಿನ್ನ ಗತಿ, ಇನ್ಯಾವುದೂ ಇಲ್ಲ. ಹಲೋ ಹಲೋ, ಹ್ಞೂ ಹೇಳು ಮಗ, ಹೆಂಗಿದ್ಯಪ್ಪ? ಎಲ್ಲ ಚೆನ್ನಾಗಿದ್ಯಾ? ಆರಾಮ?
ಹ್ಞೂ ಮಮ್ಮಿ, ಇಲ್ಲೆಲ್ಲ ಆರಾಮಾಗಿದ್ದೀವಿ, ಕೆಲಸನೂ ಚೆನ್ನಾಗಿ ನಡೀತಾ ಐತೆ. ನೀನು ಆರಾಮಾಗಿದ್ದೀಯಾ? ಅಪ್ಪ ಚೆನ್ನಾಗಿದ್ದಾರಾ? ಏನು ಫೋನ್ ಮಾಡಿಬಿಟ್ಟಿದ್ಯಲ್ಲ, ಹೇಳು ಬೇಗ, ಇನ್ನೊಂದು ಐದು ನಿಮಿಷ. ಆಮೇಲೆ ನಾನು ತಿರ್ಗಾ ಡ್ಯೂಟಿಗೆ ಜಾಯ್ನ್ ಆಗಬೇಕು, ಇಲ್ಲಾಂದರೆ ಮಧ್ಯದ ಮಧ್ಯದಲ್ಲಿ ಫೋನಲ್ಲಿ ಮಾತಾಡಬೇಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಏನು ಮಮ್ಮಿ ವಿಷಯ, ಫೋನ್ ಮಾಡಿಬಿಟ್ಟಿದ್ಯಲ್ಲ?
ಅದೇ ಇನ್ನೇನಪ್ಪ ಇರುತ್ತೆ, ನಾವು ಊರಿಂದ ಬಂದ್ವು, ಅದಕ್ಕೆ ಏನೋ ಒಂದು ಫೋನ್ ಮಾಡೋಣ ಅಂತ ಅನ್ನಿಸ್ತು. ಇಲ್ಲಿ ನಿನ್ನ ತಮ್ಮ ಏನು ಮಾಡವನ್ ಗೊತ್ತೇನು?
ಇಲ್ಲ, ಏನಮ್ಮ, ಏನು ಮಾಡಿದ್ದಾನೆ?
ಅದೇ ಸೈಟ್ ತಗೊಂಡಿರೋದಾಗ್ಲಿ, ಅವನಿಗೆ ಕೆಲಸದಲ್ಲಿ ಪ್ರಮೋಷನ್ ಸಿಕ್ಕಿರೋದಾಗ್ಲಿ, ಅಥವಾ ಊರಲ್ಲಿರೋರ್ನೆಲ್ಲ ಕರೆದು ಆಫೀಸವ್ರಿಗೆ ಅವ್ರಿಗೆ ಇವ್ರಿಗೆಲ್ಲ ಪಾರ್ಟಿ ಕೊಟ್ಟಿರೋದಾಗ್ಲಿ, ಏನೋ ಒಂದು ಹೇಳ್ದಂಗೆ ಮಾಡ್ತಾವನಲ್ಲೋ. ಏನೋ ನಾವೇ ಪಾಪಾತ್ಮರ, ನಾವೇನು ತಪ್ಪು ಮಾಡಿದ್ದೀವಿ ಅಂತ ನಮ್ಗೆ ಈ ಥರ ಶಿಕ್ಷಣ?
ಅಮ್ಮ, ಅದಕ್ಕೆಲ್ಲ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ನಿನ್ನ ಪಾಡಂಗೆ ನಿನಗೆ ಗೊತ್ತಿಲ್ದಂಗೆ ಇದ್ಬಿಡು. ನನಗೂ ಹೇಳ್ದ ಹೋದ್ವಾರ, ನೀವು ಊರಲ್ಲಿ ಇರ್ಲಿಲ್ವಂತಲ್ಲ, ಅದನ್ನು ಹೇಳ್ದ, ಸೈಟ್ ತೊಗೊಂಡಿದ್ದೀನಣ್ಣ ಅಂತ ಅಂದ. ಸರಿ ಸಂತೋಷ ಅಪ್ಪ ಅಂತ ಅಂದೆ ಅಷ್ಟೇ. ನೀವು ಹಂಗೆ ಇರ್ರಿ. ಅವನು ಇಂಡಿಪೆಂಡೆಂಟಾಗಿ ಬೆಳೀತಾ ಇದ್ದಾನೆ ಅಂದರೆ ಬೆಳೀಲಿ ಬಿಡು, ಖುಷಿ ಪಡು ನೋಡಿ, ಅದಕ್ಕೆ ಯಾಕೆ ಕೋಪ ಮಾಡ್ಕೊತೀಯ?
ಅಲ್ಲ ಕಣೋ, ನಾವು ಎತ್ತ ಅಪ್ಪ ಅಮ್ಮನಿಗೆ ಒಂದು ಮಾತು ಹೇಳಿದ್ರೆ ನಮ್ಗೆ ಸಂತೋಷನೇ ಅಲ್ವೇನೋ? ಯಾರೋ ಮೂರನೇವರಿಂದ ಹೇಳಿದ್ರೆ ನಮಗೆ ಬೇಜಾರಾಗಲ್ವಾ? ಒಂದು ಫೋನ್ ಮಾಡೋಕ್ಕಾಗ್ತಾ ಇರ್ಲಿಲ್ವಾ ಅವನಿಗೆ ಅಂತ.
ಅಮ್ಮ, ಅವಾಗ ಅವನು ಮರ್ತ್ಬಿಟ್ಟಿರ್ಬೋದು, ಆಮೇಲೆ ಹೇಳ್ತಾನೆ ಬಿಡು, ನೀನು ಯಾಕೆ ಟೆನ್ಷನ್ ತಗೊಂತೀಯ? ಅವನು ನಿನ್ನ ಮಗನೇ ತಾನೇ. ಸರಿ, ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಮ್ಮ, ದುಡ್ಡು ಗಿಡ್ ಬೇಕಾ ಕಳಿಸ್ತೀನಿ. ಅವನ ವಿಷಯ ಎಲ್ಲ ಏನೂ ಯೋಚನೆ ಮಾಡೋಕೆ ಹೋಗ್ಬೇಡ. ಅವ್ನು ಜಾಣ ಇದ್ದಾನೆ, ಅವ್ನ ಪಾಡಿಗೆ ಅವ್ನು ಬೆಳೀತಾನೆ. ನಿಮ್ಮ ಪಾಡಿಗೆ ನೀವು ಇರ್ರಿ, ನೀವು ನೆಮ್ಮದಿಯಾಗಿದ್ದರೆ ಅಷ್ಟೇ ಸಾಕು ನನಗೆ. ನಾನು ಇಲ್ಲಿ ಇಲ್ಲೇ ಪರ್ಮನೆಂಟಾಗಿ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನೇನು ಕಾಯಕ್ಕೆ ಹೋಗ್ಬೇಡ್ರಿ, ಇನ್ನು ನನ್ನದು ಯೋಚನೆನೂ ಮಾಡಿಬಿಡ್ರಿ. ನಾನು ಇಲ್ಲಿ ಆರಾಮಾಗಿ ಖುಷಿ ಖುಷಿಯಾಗಿ ನನ್ನ ಹೆಂಡತಿ ಮಕ್ಕಳ ಜೊತೆಗೆ ಆರಾಮಾಗಿದ್ದೀನಿ, ಆಯಿತಾ?
ಸರಿಯಪ್ಪ, ನಿಮ್ಮ ಇಷ್ಟ ಬಂದಂಗೆ ನೀವಿರ್ರಿ.
ಹಂಗಲ್ಲಮ್ಮ, ನಿನಗೆ ದುಡ್ಡು ಕಾಸಿನ ಅವಶ್ಯಕತೆ ಇದ್ದರೆ ಹೇಳು, ಅದನ್ನು ಬಿಟ್ಬಿಟ್ಟು ಯಾವಂದೆಲ್ಲ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ ಅಂತ ಅಷ್ಟೇ, ಇನ್ನೇನು ಇಲ್ಲ. ಸರಿ, ಫೋನ್ ಇಡ್ತೀನಿ, ಬಾಯ್, ಹುಷಾರಾಗಿರ್ರಿ ಅಪ್ಪ ನೀನು.
ಇಲ್ಲ ಇಲ್ಲ, ನಾವೇನಾದರೂ ಒಂದು ತೀರ್ಮಾನ ತಗೋಬೇಕು. ಇವರು ನಮ್ಮನ್ನೇ ನೋಯಿಸ್ತಾರೆ ಅಂದರೆ ನಮ್ಮ ಹೊಟ್ಟೆಲಿ ಹುಟ್ಟಿ ನಮಗೆ ನೋವು ಕೊಡ್ತಾರಲ್ಲ. ಒಂದು ಮಾತು ಹೇಳಿದರೆ ಇವ್ರದ್ದು ಗಂಟೆ ಏನಾಗ್ತಾ ಇತ್ತು? ಅವ್ನು ನೋಡಿದ್ರೆ ಅವನು ನಾನು ಇಲ್ಲಿರಲ್ಲ ಅಂತ ಹೇಳಿ ಅವನು ಅಲ್ಗೋದ. ಇವನು ಒಬ್ಬನಾದ್ರೂ ಚೆನ್ನಾಗಿರ್ತಾನೆ ನಮ್ಮ ಜೊತೆ ಅಂದರೆ ಇವನು ಈ ಥರ ಮಾಡ್ತಾ ಇದ್ದಾನೆ. ಇನ್ನು ಮದುವೆ ಆಗಿ ಬರೀ ಒಂದೇ ವರ್ಷ, ಒಂದು ವರ್ಷಕ್ಕೆ ಇವ್ರ ಬುದ್ಧಿಗಳೆಲ್ಲ ತೋರಿಸ್ತಾ ಇದ್ದಾರಲ್ಲ. ಮಾಡ್ತೀನಿ, ನನ್ನ ಫುಲ್ ಪ್ರಾಪರ್ಟಿನ ಅನಾಥಾಶ್ರಮಕ್ಕೆ ಬರೆದ್ಬಿಟ್ಟು ನಾವು ವೃದ್ಧಾಶ್ರಮಕ್ಕೆ ಹೋಗಿ ಸೇರ್ಕೊಂಡ್ಬಿಟ್ಟು ಅವ್ರ ಜೊತೆನೇ ಚೆನ್ನಾಗಿರ್ತೀವಿ. ಇವರಿಗೆಲ್ಲ ಹಿಂಗೆ ಮಾಡಿದ್ರೇ ಬುದ್ಧಿ ಬರೋದು.
ಏನೇ ಯಜಮಾನಿ, ಏನು ಯೋಚನೆ ಮಾಡ್ತಾ ಇದೀಯಾ? ಯಾಕೆ ಅಳ್ತಾ ಇದೀಯಾ? ಏನಾಯ್ತೆ?
ನೋಡ್ರಿ, ನಾನು ಹೇಳೋ ಮಾತು ಸೀರಿಯಸ್ಸಾಗಿ ಕೇಳು. ಇನ್ನು ನಮಗೆ ಮಕ್ಕಳು ಇಲ್ಲ ಮರಿನೂ ಇಲ್ಲ ಅಂತ ನಾವು ಜೀವನ ಮಾಡೋಣ. ನಮ್ಮ ಆಸ್ತಿ ಏನಿದೆಯೋ ಅದನ್ನೆಲ್ಲ ಯಾವುದಾದ್ರೂ ಒಂದು ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಕೊಟ್ಟು ಬಿಡೋಣ. ನಾವು ಯಾವುದಾದ್ರೂ ಒಂದು ಒಳ್ಳೆ ವೃದ್ಧಾಶ್ರಮಕ್ಕೆ ಹೋಗಿ ಸೇರ್ಕೊಳ್ಳೋಣ. ನಮಗೆ ಈ ಒಂಟಿತನ ಎಲ್ಲ ಕಾಡೋದು ಬೇಡ, ಆಯಿತಾ?
ನನ್ಗೆ ಯಾಕೋ ಈ ಮಕ್ಕಳು ಸರಿ ಬರ್ತಾ ಇಲ್ಲ, ಸೊಸೆದಿರು ನಾವು ಹೇಳ್ದಂಗೆ ಕೇಳ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಈ ತೀರ್ಮಾನ ಮಾಡಿದ್ದೀನಿ.
ಅಯ್ಯೋ ದಡ್ಡಿ, ಇಷ್ಟೇನಾ? ನಾನು ಯಾವತ್ತೂ ಅಂದ್ಕೊಂಡೆ ಕಣೆ, ಅವನೊಂದು ದಾರಿ ಇವನೊಂದು ದಾರಿ ಯಾವಾಗಾದರೂ. ನನಗೆ ಅವಾಗೇ ಗೊತ್ತಾಗೋಯ್ತು. ಅವನೋಗಿ ಅಲ್ಲಿ ಸೆಟ್ಲಾದ, ಇವನು ನಾವು ಊರಿಗೆ ಹೋಗ್ತಾಯಿದ್ರು ಬೇಡ ಹೋಗಬೇಡ್ರಿ ಅಂತ ಒಂದು ಮಾತಂದಿಲ್ಲ. ಅದಕ್ಕೆ ನನಗೆ ಅವಾಗೇ ಗೊತ್ತಾಯಿತು, ನಾನು ಅವಾಗೇ ತೀರ್ಮಾನ ಮಾಡಿದೆ. ನೋಡು, ನಮ್ಮ ಇಬ್ಬರು ಕೈ ಕಾಲು ಚೆನ್ನಾಗಿರೋವರೆಗೂ ನಿನಗೆ ನಾನು, ನನಗೆ ನೀನು ಅಂತ ಇರೋಣ. ಆಮೇಲೆ ನೀನು ಹೇಳ್ದಂಗೆ ಆಗಲಿ. ನಿನ್ನ ಮಾತನ್ನ ನಾನು ಯಾವತ್ತು ತೆಗ್ದಾಕಿದ್ದೀನಿ ಹೇಳು, ಸರಿನಾ? ಇವಾಗಾದರೂ ಸಂತೋಷವಾಗಿ ಇರು. ಇರೋದು ಎರಡು ದಿವಸ, ಯಾಕೆ ಕೋಪ ಮಾಡ್ಕೊಬೇಕು? ಯಾಕೆ ನಾವು ಬಿ ಪಿ ಶುಗರ್ ಎಲ್ಲ ಬರ್ಸ್ಕೊಬೇಕು? ನನಗೆ ಇನ್ನೇನು ಎರಡು ವರ್ಷ ಆಯ್ತು ಅಷ್ಟೇ, ಆಮೇಲೆ ಅರವತ್ತಾಗುತ್ತೆ, ನನಗೂ ಡಿ ರಿಟೈರ್ಮೆಂಟ್ ಆಗುತ್ತೆ. ಆಮೇಲೆ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ನಮ್ಮ ಕೈಲಾಗೋಷ್ಟು ಇರೋಣ. ಆಮೇಲೆ ನೀನು ಹೇಳ್ದಂಗೆ ಆಗಲಿ, ಸರಿನಾ? ನೀನೇನು ಹೇಳಿದ್ರು ನಂದು ಅಸ್ತು.
ಹೀಗೆ ಅತ್ತೆ ಮಾವ ಮಾತಾಡೋದನ್ನ ಸೊಸೆ ಆದವಳು ಬಾಗ್ಲತ್ರ ಏನಕ್ಕೋ ಬಂದಿರ್ತಾಳೆ. ಆವಾಗ ಕೇಳಿಸ್ಕೊಂತಾಳೆ. ಕೇಳಿಸ್ಕೊಂಡಾಗ ಅವಳಿಗೆ ದಿಗ್ಭ್ರಮೆ ಆಗುತ್ತೆ. ಅಯ್ಯಯ್ಯೋ, ಇದು ಈ ಥರ ಆಗ್ಬಾರ್ದು, ಕೋಟ್ಯಾಂತರ ರೂಪಾಯಿ ಆಸ್ತಿ ಅನಾಥಾಶ್ರಮದ ಪಾಲಾಗಬಾರ್ದು, ಇವ್ರನ್ನ ಇರೋಷ್ಟು ದಿವಸ ನಾವು ಚೆನ್ನಾಗಿ ನೋಡ್ಕೊಂಡು ಇವ್ರ ಜೊತೆನೆ ಚೆನ್ನಾಗಿರ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಸೊಸೆ ಏನ್ ಮಾಡ್ತಾಳೆ, ತನ್ನ ಗಂಡನಿಗೆ ಬುದ್ಧಿ ಹೇಳಿ ಅತ್ತೆ ಮಾವನ ಜೊತೆ ಸುಖವಾಗಿ ಕಾಲ ಕಳೀತಾಳೆ. ವೃದ್ಧಾಶ್ರಮಕ್ಕೆಲ್ಲ ಸೇರ್ಕೊಳ್ಳೋಕ್ಕೆ ಬಿಡಲ್ಲ. ಇದು ಈ ಕತೆ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ವಾ, like, share, comment, please subscribe ಮಾಡ್ಕೊಂಡು ನೋಡಿ. Thank you for watching my blog.